ಸರ್, ನಾವು ಕೊಡೋ ಧನ ಸಹಾಯ ಅವ್ರಿಗೆ ಕಡಿಮೆ ಇರ್ಬೋದು, ಆದರೆ ನಾವು ಮಾಡ್ತಾ ಇರೋವಂಥ ಕೆಲಸ ದೊಡ್ಡದಿದೆ. ಕೆಲಸಕ್ಕೆ ನಾವು ಪ್ರೇರೇಪಣೆ ಆಗಬೇಕು ಹೊರತು ಹಣಕ್ಕೆ ಪ್ರೇರೇಪಣೆ ಆಗಬಾರ್ದು. ಇದೇ ತಿಂಗಳು 15ನೇ ತಾರೀಕು ಬಹಳ ಅಭೂತ ಕಾರ್ಯಕ್ರಮವನ್ನು ನಮ್ಮ ನಾಯಕರು ಹಮ್ಮಿಕೊಂಡಿದ್ದಾರೆ. ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು ನಮ್ಮ ಶೋಷಿತ ವರ್ಗ ಇದೆ, ಚಿಕ್ಕಬಳ್ಳಾಪುರ ದಲಿತ ಹಾಗೂ SC ST ಸಮುದಾಯ ಏನು ಶೋಷಿತ ವರ್ಗಗಳಿದೆ, ಇವರನ್ನು ಅಭಿವೃದ್ಧಿಪಡಿಸುವಂಥ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾಗದ ನಾಯಕರಾಗಿರ್ಬೋದು, ಆ ಭಾಗದ ಆ ಕಾರ್ಯಕ್ರಮವನ್ನು ಯಾರು ಸದುಪಯೋಗ ಪಡಿಸ್ಕೊತಾ ಇದ್ದಾರೆ ಆ ಕುಟುಂಬಗಳಾಗಿರ್ಬೋದು, ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮನ ಬಹಳ ಯಶಸ್ವಿ ಮಾಡಬೇಕೆಂದು ನಾನು ತಮ್ಮ ಮೂಲಕ ಮನವಿಯನ್ನು ಮಾಡ್ತಾಯಿದ್ದೀನಿ. ಸರ್, ನನ್ನ ಗಮನಕ್ಕೆ ಬಂದಂಗೆ ಒಂದು ಲಾಸ್ಟ್ ವೀಕ್ ನಾನು ವಿಚಾರಣೆ ಮಾಡಿದೆ, ಒಂದು 700ರಿಂದ 800 ಬಂದಿದೆ ಅಂತ ನಮ್ಮ ಟ್ರಸ್ಟ್ನ ಸದಸ್ಯರು ನನ್ನ ಗಮನಕ್ಕೆ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಒಂದು 1000ವರೆಗೂ ರೀಚ್ ಆಗಿರ್ಬೋದು ಅಂತ ಅನಿಸ್ತಾ ಇದೆ ಸರ್. ಸರ್, ನಾವು ಕೊಡೋ ಧನ ಸಹಾಯ ಅವ್ರಿಗೆ ಕಡಿಮೆ ಇರ್ಬೋದು, ಆದರೆ ನಾವು ಮಾಡ್ತಾ ಇರೋವಂಥ ಕೆಲಸ ದೊಡ್ಡದಿದೆ. ಕೆಲಸಕ್ಕೆ ನಾವು ಪ್ರೇರೇಪಣೆ ಆಗಬೇಕು ಹೊರತು ಹಣಕ್ಕೆ ಪ್ರೇರೇಪಣೆ ಆಗಬಾರ್ದು. ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚಿನ ರೀತಿ ಮಾಡಿ ಹೆಚ್ಚು ಉಪಯೋಗ ಪಡಿಸ್ಕೊಂಡು ಅವರು ಶಿಕ್ಷಣಕ್ಕಾಗಿರ್ಬೋದು, ಮುಂದೆ ಮೂಲಭೂತ ಸೌಕರ್ಯಗಳಿಗೆ ಬಳಸ್ಕೊಂಡು ಮಕ್ಕಳನ್ನ ಚೆನ್ನಾಗಿ ವಿದ್ಯಾವಂತರು ಮಾಡಬೇಕಂತ ನಾನು ಪೋಷಕರಲ್ಲಿ ಮನವಿ ಮಾಡ್ತಾಯಿದ್ದೀನಿ.